ನಮಸ್ತೆ ಎಸ್ಆರ್ಕಾ ನ್ಯೂಸ್ ವಾಹಿನಿಗೆ ಸ್ವಾಗತ ರಾಜಕೀಯ ಪಿತೂರಿಯಿಂದ ಸಿಎಂ ಪತ್ನಿ ಸಚಿವ ಬೈರತಿ ಸುರೇಶ್ಗೆ ಇಡಿ ಸಂಸ್ಥೆ ನೋಟಿಸ್ ನೀಡಿದೆ ಎಂದು ಡಿಸಿಎಂ ಡಿಕೆಶಿ ಹೇಳಿದ್ದಾರೆ ಸದಾಶಿವನಗರದಲ್ಲಿ ಮಾತನಾಡಿದ ಅವರು ನನ್ನ ವಿರುದ್ಧದ ಪ್ರಕರಣದಲ್ಲೂ ಹೀಗೆ ಆಗಿತ್ತು ಒಂದು ಪ್ರಕರಣವನ್ನ ಒಂದೇ ಸಮಯದಲ್ಲಿ ಎರಡು ಸಂಸ್ಥೆ ತನಿಖೆ ನಡೆಸಲು ಸಾಧ್ಯವಿಲ್ಲ ಲೋಕಾಯುಕ್ತ ಸಂಸ್ಥೆ ಈಗಾಗಲೇ ತನಿಖೆ ಮಾಡ್ತಾ ಇದೆ ಲೋಕಾಯುಕ್ತ ತನಿಖೆ ನಡೆಸುತ್ತಿರುವಾಗ ಬೇರೆ ಸಂಸ್ಥೆಗಳು ತನಿಖೆ ನಡೆಸಲು ಆಗುವುದಿಲ್ಲ ಎಂದು ನ್ಯಾಯಾಲಯಗಳು ತೀರ್ಪು ಕೊಟ್ಟಿದೆ ಎಂದಿದ್ದಾರೆ ಸಿಎಂ ಹುದ್ದೆ ವಿಚಾರವಾಗಿ ಸಚಿವರ ಹೇಳಿಕೆ ಬಗ್ಗೆ ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಉಪಮುಖ್ಯಮಂತ್ರಿಗಳು ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ ಸದಾಶಿವನಗರ ನಿವಾಸದ ಬಳಿ ಸೋಮವಾರ ಪ್ರತಿಕ್ರಿಯೆ ಕೊಟ್ಟ ಅವರು ಆ ರೀತಿಯಾಗಿ ಯಾರೂ ಏನೂ ಮಾತನಾಡಿಲ್ಲ ಸರ್ಕಾರ ಸುಭದ್ರವಾಗಿದೆ ನಾವೆಲ್ಲರೂ ಕೂಡ ಸಿಎಂ ಅವರ ಕೆಳಗೆ ಕೆಲಸ ಮಾಡ್ತಾ ಇದ್ದೇವೆ ಎಂದು ಸ್ಪಷ್ಟಪಡಿಸಿದರು ಹೇಳಿ ಮುಖ್ಯಮಂತ್ರಿಗಳ ಪತ್ನಿಗೆ ಮತ್ತೆ ಬೈರತಿ ಸುರೇಶ್ ಅವರಿಗೆ ಇಡೀ ನೋಟಿಸ್ ಕೊಟ್ಟಿದ್ದಾರೆ ಸಂಬಂಧಪಟ್ಟ ನೋಡಿ ಎಲ್ಲ ರಾಜಕೀಯ ಪ್ರೇರಿತ ನನ್ನ ಪ್ರಕಾರ ನನ್ನ ಕೇಸು ಇದೇ ರೀತಿ ನಡೀತು ಇನ್ಸ್ಟಿಟ್ಯೂಷನ್ಸ್ ಕಾಂಡ್ ಟೂ ಅಟ್ ಎ ಸೇಮ್ ಟೈಮ್ ಈಗಲೇ ಲೋಕಾಯುಕ್ತದಲ್ಲಿ ತನಿಖೆ ನಡೀತಾ ಇದೆ ಲೋಕಾಯುಕ್ತ ತನಿಖೆ ನಡೀತಾ ಇರ್ಬೇಕಾದ್ರೆ ಬೇರೆ ಸಂಸ್ಥೆಯವರು ಮಾಡಕ್ಕೆ ಬರೋದಿಲ್ಲ ಅನ್ನೋದು ಅನೇಕ ಜಜ್ಮೆಂಟ್ಸ್ ಕೂಡ ಇದೆ ಸೊ ಅದೇನಂತ ನನಗೆ ತಿಳಿದು ಮಾಹಿತಿ ತಿಳ್ಕೊಂಡು ನಿಟ್ಟಿದ ವಿಚಾರ ಮಾಡಿಬಿಟ್ಟು ಸಿಬಿಐ ಕೊಡಬೇಕು ಅನ್ನುವಂಥದ್ದು ಐ ಆಮ್ ಟೆಲಿಂಗ್ ಯು ಎನಿ ಟೂ ಇನ್ಸ್ಟಿಟ್ಯೂಷನ್ಸ್ ಕಾಂಟ್ ಟು ಇಟ್ ಆನ್ ಅ ಸೇಮ್ ಇಶ್ಯೂ ದೇರ್ ಆರ್ ಬೇರಿಯಸ್ ಜಜ್ಮೆಂಟ್ ಈ ನನ್ನ ಕೇಸಲ್ಲ ಸಿಬಿ ಐಯು ಅದೇ ಮಾಡ್ತಾ ಇತ್ತು ಇಡಿನೂ ಅದೇ ಮಾಡ್ತಾ ಇತ್ತು ಎರಡು ಆ ರೀತಿ ಮಾಡಕ್ಕೆ ಬರೋದಿಲ್ಲ ಅಂತ ಕೆಲವು ಜಜ್ಮೆಂಟ್ಸ್ ಇದೆ ನಾನು ನನ್ನ ಕೇಸಲ್ಲಿ ಈಗಾಗಲೇ ನಾನು ಫೈಲ್ ಮಾಡಿದ್ದೀನಿ ದಿಸ್ ಇಸ್ ಅವರ್ ಸ್ಟ್ಯಾಂಡ್ ಈಸ್ ವೆರಿ ಕ್ಲಿಯರ್ ದಿಸ್ ಇಸ್ ಆಲ್ ಪೊಲಿಟಿಕಲ್ ಸರ್ಕಾರದ ಬಗ್ಗೆ ಯಾರು ಮಾತಾಡಂಗಿಲ್ಲ ಅಂತ ಹೇಳಿದ್ರು ಕೂಡ ಡಿ ಸುಧಾಕರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಐದು ವರ್ಷ ಸಮೀರ್ ಅಹಮದ್ ಖಾನ್ ಮಾತಾಡ್ತಾರೆ ಐದು ವರ್ಷ ಮುಖ್ಯಮಂತ್ರಿ ಯಾರು ಏನು ಮಾತಾಡಿಲ್ಲ ಬಿಡಿ ಅವರೆಲ್ಲ ಯಾರು ಏನು ಮಾತಾಡಿಲ್ಲ ಸರ್ಕಾರ ಸುಭದ್ರವಾಗಿರ್ತದೆ ನಾವೆಲ್ಲ ಚೀಫ್ ಮಿನಿಸ್ಟರ್ ಆಗಿರ್ಬೇಕು ಕೆಲಸ ಮಾಡ್ತಾ ಇದ್ದೀವಿ ಐದು ವರ್ಷದ ವಿಚಾರ ಮತ್ತೆ ಮಾತಾಡ್ತಾರೆ ಜಮೀರ್ ಅವರು ಮಾತಾಡಿದ್ದಾರೆ